ಪ್ರೈಮರಿಲಿಂದನು ಡೊನೇಷನ್ ಹಾವಳಿ ಪ್ರತಿ ಸಲನೂ ಇದು ಕಾಮನ್ ಸುದ್ದಿಗಳಾಗ್ತಾವೆ. ಖಾಸಗಿ ಸಂಸ್ಥೆಯವರು ಒಂದಿಷ್ಟಂತ ಲಿಮಿಟೇಷನ್ ಇರ್ಲಾರ್ದಂಗೆ ಫೀಸ್ಗಳನ್ನು ತಗೊಂತಾರೆ. ಸರ್ಕಾರ ಯಾಕೆ ಅವ್ರಿಗೆ ನೀವು ಒಂದು ಲಕ್ಷ ಮಾಡ್ರಿ ಬೇಡ ನಾನು, ಅದಕ್ಕೆ ಲಿಮಿಟೇಷನ್ ಇಲ್ಲ. ನಾನು ಒಳ್ಳೆ ವ್ಯವಸ್ಥೆ ಮಾಡೀನಿ, ನಾನು ಒಳ್ಳೆ ಬಿಲ್ಡಿಂಗ್ ಇಟ್ಟೀನಿ, ನಾನು ಬೇರೆ ಕಡೆಯಿಂದ ಟೀಚರ್ಸ್ ತರ್ಸೀನಿ ಅಂತ ಹತ್ತು ಸಾವಿರಲಿದ್ದ ಹಿಡ್ಕೊಂಡು ಒಂದು ಲಕ್ಷ ತನಕನೂ ಸಂಸ್ಥೆಗಳು ಫೀಸ್ ತಗೊಂತ, ಅದಕ್ಕೆ ಸರ್ಕಾರ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಇಲ್ಲ, ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಖಂಡಿತವಾಗಿ ಕಂಟ್ರೋಲ್ ಮಾಡಿ. ಡೊನೇಷನ್ ಅಂತಕ್ಕಂಥ ಕನ್ಸೆಪ್ಟೇ ಇಲ್ಲ ಆ್ಯಕ್ಚುಲಿ. It is illegal. Donation ತೊಗೊಳಕ್ಕಾಗಲ್ಲ. Fees prescribed ಇದೆ. ಈಗ ನೀವು ಖಾಸಗಿ ಇವರು ನಮಗೇನೋ ಸ್ಕೂಲ್ ಡೆವಲಪ್ಮೆಂಟು ಅದು ಅಂತ ಹೇಳಿ ತೊಗೊಳ್ತಾರೆ ಅವರು. ಅದು ನಿಯಂತ್ರಣ ಮಾಡ್ತಕ್ಕಂಥ ಅವಶ್ಯಕತೆ ನಮ್ದು ಏನಾಗಿಬಿಟ್ಟಿದೆ, ಇವ್ರು ಯಾರನ್ನ ಬಂದು ಕಂಪ್ಲೇಂಟ್ ಕೊಟ್ಟರೆ ಆ್ಯಕ್ಷನ್ ತೊಗೊಳ್ಬೋದು. ಯಾರು ನಮ್ಮ ತಂದೆ ತಾಯಿ ಏನು ಮಾಡ್ತಾರೆ ಪಾಲಕರು, ಅವರು ಇಲ್ಲ ನಮ್ಗೆ ನಮ್ಮ ಮಕ್ಕಳಿಗೆ ಅಂತೆ ಶಾಲೆಗೆ ಹಾಕಬೇಕು ಅಂಥೇಳಿ ಆ ಒಂದು ಇದು ಕಟ್ಬಿದ್ದು ಅವ್ರೇನು ಕಂಪ್ಲೇಂಟು ಕೊಡಲ್ಲ, ಏನೂ ಮಾಡಲ್ಲ. ನೀವು ದುಬಾರಿಯಾಗಿ ಮಾಡ್ತಾ ಇದ್ದಾರೆ, ಇಷ್ಟು ಮಾಡಬಾರ್ದು ಅಂತ ಯಾರನ್ನ ಕಂಪ್ಲೇಂಟ್ ಕೊಟ್ಟರೆ ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೋದು, ಆ್ಯಕ್ಷನ್ನು ತೊಗೋಬೋದು. ಇವೆಲ್ಲ ಸರಿ ಇದೆ. ಆದರೂ ಕೂಡ ನಾನು ಡಿ ಡಿ ಪಿ ಆಗಿ ಹೇಳ್ತೀನಿ, ಲಿಂಗ್ಸೂರಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ, ರಾಯಚೂರಲ್ಲ?
ಎಲ್ಲ ಕಡೆನೂ ಇದೆ ಸರ್. ಆದ್ರೆ ಸ್ಪೆಷಲಿ ಲಿಂಗ್ಸೂರ್ನಾಗ ಕೂಡ ಚೆನ್ನಾಗಿ ಸಂಸ್ಥೆಗಳು ಬೆಳೆದವ, ನಮ್ಗೆ ಅದು ಖುಷಿ ಇದೆ, ಸ್ಥಳೀಯವಾಗಿ ಶಿಕ್ಷಣ ಕೊಡ್ತಾರೆ. ಬಟ್ ಎಷ್ಟೇ ಮಾಡ್ಲಿ ಅವ್ರು, ನಾವು ಅದಕ್ಕೆ ವಾದ ಇಲ್ಲ. ಒಂದು ಲಿಮಿಟೇಷನ್, ಒನ್ ಒನ್ ಫೀಸ್. ಈಗ ನೀವು ಸರ್ಕಾರದ ಲಿಂಗ್ಸೂರಲ್ಲೂ ಅಷ್ಟೇ ಫೀಸ್ ಇರ್ತದ, ರಾಯಚೂರು ಸ್ಕೂಲ್ನಲ್ಲಿ ಅಷ್ಟೇ ಫೀಸ್ ಇರ್ತದೆ. ಖಾಸಗಿ ಶಾಲೆಯವ್ರದ್ದು ಇಲ್ಲಿ ಒಂದು ಫೀಸ್ ಇರ್ತ, ಇನ್ನೊಂದು ಸ್ಕೂಲ್ನವ್ರದ್ದು ಒಂದು ಇರ್ತದ. ಒಬ್ರು ಇಪ್ಪತ್ತು ಸಾವಿರ ಅಂದ್ರೆ ಕಾಂಪಿಟೇಷನ್ ಮೇಲೆ ಇನ್ನೊಬ್ರು ನಲ್ವತ್ತು ಸಾವಿರ ತಗೊಳ್ತಾರೆ. ಆಮೇಲೆ ಏನಾಗ್ತದ, ಯಾವುದೋ ಒಂದು ಕಾರಣಕ್ಕೆ ಪಾಲಕರು ಹೋಗಿ ಅಡ್ಮಿಷನ್ ಮಾಡೋಣ, ಅದು ಕಂಟಿನ್ಯೂಯೇಷನ್ ಆಗ್ಬಿಡುತ್ತ. ಬಿಟ್ಟು ಹೋದಾಗೆಲ್ಲ ಮಕ್ಕಳು ಹೆಂಗೋ ಅನ್ನೋದು ಮುಂದಿನ ವರ್ಷ ನಲ್ವತ್ತು ಸಾವಿರ ಅಂತಾರೆ ಅವ್ರು, ಮುಂದಿನ ವರ್ಷ ಅರವತ್ತು ಸಾವಿರ ಅಂತಾರೆ. ಲಿಮಿಟೇಷನ್ ಇರ್ಲಾರ್ದಂಗೆ ಆಗ್ತದ, ಕಂಟ್ರೋಲ್ ಬರಲ್ಲ ಯಾರಿಗೂ. ಅನಿವಾರ್ಯವಾಗಿ ಅಡ್ಮಿಷನ್ ಮಾಡಿಂದ ಕಿತ್ಕೊಂಡು ಬರ್ಲಾರ್ದಂಥ ಪರಿಸ್ಥಿತಿಯಾಗ ಆಗ್ತದೆ. ಒಂದ್ ಮಗು ಅಡ್ಮಿಷನ್ ಆದ್ಮೇಲೆ ಮಿನಿಮಮ್ ಸೆವೆಂತ್ ತನಕ ಓದ್ತದ ಅನ್ನೋದು ಒಂದು ಕಾನ್ಸೆಪ್ಟ್ ಅವ್ರಿಗೆ ಕ್ಲಿಯರ್ ಇರ್ತದೆ. ಫಸ್ಟ್ ಅಡ್ಮಿಷನ್ ಆಗೋಣ ಹತ್ತು ಸಾವಿರ ಇದ್ದದ್ದು ತಿರ್ಗಾ ಮೂವತ್ತು ಸಾವಿರ ಆಗ್ಬಿಡುತ್ತೆ ನೆಕ್ಸ್ಟ್ ಇಯರ್. ಅದಕ್ಕೆ ಯಾಕೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ?
ಇಲ್ಲ, ನೋಡೋಣ, ನಾನು ಮಾತಾಡ್ತೀನಿ ಡಿ ಡಿ ಪಿಗೆ. ಡಿ ಡಿ ಪಿ ಐಗೆ ನೀವು ಹೇಳಿದ್ದು ಅವ್ರ ಗಮನಕ್ಕೆ ತಂದು ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳೋಕೆ ಸಾಧ್ಯ ಇದೆ ಕೈಗೊಳ್ಳೋಕೆ ಹೇಳ್ತೀನಿ. ಯಾಕಂದರೆ ಯೂನಿಫಾರ್ಮಿಟಿ ಇರಬೇಕು. ಅವ್ರೇನು ಹೇಳ್ತಾರೆ, ನಾವು ಬೆಟರ್ ಫೆಸಿಲಿಟಿ.
ಇದನ್ನ ನಾ ನಾನು ಮಂದಿದ ಕಂಪ್ಲೇಂಟ್ ಅಂತ ಹೇಳ್ತಾ ಇಲ್ಲ ಸರ್. ನಾವು ಇಷ್ಟು ಮಂದಿ ಪತ್ರಕರ್ತರ ಮಕ್ಕಳನ್ನು ಖಾಸಗಿ ಶಾಲೆಯಲ್ಲೇ ಓದ್ತಾರೆ.